Hi friends, welcome back my YouTube channel. ನಾನು ನಿಮ್ಮ ಪ್ರೀತಿಯ ಮಾನಸ ನಾಯಕ್. ಫ್ರೆಂಡ್ಸ್, ಇವತ್ತು ನಮ್ಮದೊಂದು ಇವೆಂಟ್ ಇತ್ತು. ಆ ಇವೆಂಟಿಗೆ ಹೋಗಬೇಕಾಗಿತ್ತು. ಅಂದರೆ ಸಂಜೆ ಏಳು ಗಂಟೆಯಿಂದ ಇರೋದು. ನಾನು ಇವಾಗ ಈವ್ನಿಂಗ್ ಅಲ್ಲ, ಈವ್ನಿಂಗ್ ಟೈಮಲ್ಲಿ ನನ್ನ ಫ್ರೆಂಡ್ ಮನೆಗೆ ಹೋಗಬೇಕು. ಅಂದರೆ ವೈಷ್ಣವಿ ಅವಳ ಮನೆಗೆ ಹೋಗಬೇಕು. ರೆಡಿ ಆದೆ. ರೆಡಿಯಾಗಿ ನಾನು ಅವಳ ಮನೆ ನಿಯರು, ಹಾಗಾಗಿ ನಡ್ಕೊಂಡು ಹೋಗೋಣ ಅಂಥೇಳಿ ನಡ್ಕೊಂಡು ಹೋಗ್ತಾಯಿದ್ದೆ. ಆಲ್ರೆಡಿ ಅವಳು ಫೋನ್ ಮಾಡಿರೋದಕ್ಕೆ ನಾನು ರೋಡ್ ಮೇಲೆ ನಡ್ಕೊಂಡು ಹೋಗ್ತಾಯಿದ್ದೆ. ಎಲ್ಲರೂ ನನ್ನನ್ನೇ ನೋಡ್ತಾಯಿದ್ರು. ಅವ್ರ ಮನೆ ಹತ್ರ ಫೈನಲಿ ಬಂದೆ. ಅವಳು ಒಳಗಡೆ ಹೋಗಿದ್ದಾಳೆ ಮೊಬೈಲ್ ತರೋಕ್ಕೆ ಅಂಥೇಳಿ. ಇವರು ಅವ್ರದ್ದು ದೇವಸ್ಥಾನ, ಅಂದರೆ ಅವರು ಬ್ರಾಹ್ಮಣರಲ್ವ, ಹಾಗಾಗಿ ಇವ್ರದ್ದು ಅವ್ರ ದೇವಸ್ಥಾನ. ಮತ್ತು ಇಲ್ಲಿ ರೆಡಿ ಎಲ್ಲ ಆಗಿ ಅವಳು ರೆಡಿ ಆಗಿದ್ಲು. ಮತ್ತು ಇಲ್ಲಿ ಕಾರ್ ಬರುತ್ತೆ, ನಮಗೆ ಕರ್ಕೊಂಡು ಹೋಗೋದಕ್ಕೆ ಕಾರ್ ಬರುತ್ತೆ, ಅಂದರೆ ನಮ್ಮ ಸರ್ ಬರ್ತಾರೆ, ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಅವಳು ರೋಡ್ ಮೇಲೆ ಕೂತ್ಕೊಂಡು ಫೋಟೋಸು ಮಾ ತೆಗಿತಾ ಇದ್ಲು. ಸುಮಾರು ಹೊತ್ತು ಕಾಯಿಸ್ತಾಯಿದ್ರು ಫ್ರೆಂಡ್ಸ್. ಅಂದರೆ ನಾವು ಐದು ಗಂಟೆಗೆ ಅಲ್ಲಿ ಹೋಗಿದ್ದು, ಆರು ಕಾಲಿಗೆ ಬಂದಿದ್ದಾರೆ ಅವರು. ಅಲ್ಲಿ ಕೂತು ಕೂತು ಬೋರ್ ಆಗಿರೋದಕ್ಕೆ ಇವಳು, ನಾನು ವೀಡಿಯೋ ಮಾಡ್ತಾಯಿದ್ದೆ, ಇವಳು ಫೋಟೋ ತೆಗಿತಾ ಇದ್ಲು. ಫ್ರೆಂಡ್ಸ್, ಇನ್ನೊಂದೇನೆಂದರೆ ಇವಳದು ಯೂಟ್ಯೂಬ್ ಚಾನಲ್ ಇದೆ. ಯೂಟ್ಯೂಬ್ ಚಾನಲ್ ಅಂದರೆ ಇವಳು ಹೊಸ್ದಾಗಿ ಕ್ರಿಯೇಟ್ ಮಾಡಿದ್ದಾಳೆ ಇವಳು. ಪ್ಲೀಸ್ ಅವಳಿಗೂ ಹೋಗಿ ಸಪೋರ್ಟ್ ಮಾಡಿ, ನನಗೆ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ರೆ ಹಾಗೆ ಇವಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ನಿಪ್ಪಟ್ ಮಸಾಲ, ಇದು ನಿಪ್ಪಟ್ ಮಸಾಲಾನೇ ನಿಪ್ಪಟ್ಟೆ ಕಾಣ್ತಿಲ್ಲ ಇದರಲ್ಲಿ.
ಮತ್ತು ಫೈನಲಿ ಬಂದ್ವಿ.
ಅಂಗಡಿಗಳು.
ಫೈನಲಿ ಬಂದು ಬಂದಿದ ತಕ್ಷಣ ಸ್ನ್ಯಾಕ್ಸ್ ಕೊಟ್ಟರು. ಅಂದರೆ ನಿಪ್ಪಟ್ಟು ಮಸಾಲ ನನ್ನ ಫೇವ್ರೇಟು, ಅಂದರೆ ತುಂಬ ಚೆನ್ನಾಗಿತ್ತು. ಅದ್ದೂರಿ ಇದು ಮದುವೆ ಫ್ರೆಂಡ್ಸ್, ತುಂಬ ಗ್ರ್ಯಾಂಡಾಗಿತ್ತು. ಮತ್ತು ಇದು ಸ್ಟೇಜು ತುಂಬ ಸಖತ್ತಾಗಿತ್ತು. ಆದರೆ ಗಂಡು ಹೆಣ್ಣು ಅಷ್ಟು ನನಗೆ ಇಷ್ಟ ಆಗಲಿಲ್ಲ. ಆದರೆ ತುಂಬ ಜೋರು ಮದುವೆ ಅನಿಸುತ್ತೆ, ಒಬ್ಬಳೇ ಮಗಳು ಅನಿಸುತ್ತೆ, ಹಾಗಾಗಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಎಲ್ಲ ಪ್ರತಿ ಒಂದು ಇತ್ತು ಫ್ರೆಂಡ್ಸ್, ಪ್ರತಿಯೊಂದು ಅಂದರೆ ತಿನ್ನೋದ್ರಲ್ಲಿ ಎಲ್ಲದೂ ಇತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ರಿಟರ್ನ್ ಗಿಫ್ಟು ಇದು ಸ್ಕಾರ್ಪು, ಅಂದರೆ ಒಂದು ಹ್ಯಾಂಡ್ ಇದು ಮಾಡ್ತಾರಲ್ಲ, ಆ ಥರದೊಂದು ಸ್ಕಾರ್ಪು ಚೆನ್ನಾಗಿತ್ತು. ಅದು ಹುಲ್ಲನ್ ಹುಲ್ಲನ್ ಹಾಂ ಹುಲ್ಲನ್ದು ಅನಿಸುತ್ತೆ ಅದಿತ್ತು. ಮತ್ತು ಫೈನಲಿ ಇವೆಂಟ್ ಎಲ್ಲ ಮುಗಿಯೋ ಟೈಮ್ ಬಂತು. ಲಾಸ್ಟ್ ಅಷ್ಟು ನಮಗೆ ನಮ್ಮ ಹತ್ತು ಗಂಟೆ ನಮ್ಮದು ಲಾಸ್ಟ್ ಟೈಮು.
ಹ್ಮ್.
ಹತ್ತು ಗಂಟೆ ಆದ್ರೂ ನಮಗೆ ಕಳಿಸ್ತಾ ಇರಲಿಲ್ಲ ಫ್ರೆಂಡ್ಸ್, ತುಂಬಾ ಬೇಜಾರಾಗ್ತಾಯಿತ್ತು.
ಅಂತ ನಾನು ಅನ್ಕೊಂಡಿದ್ದೆ. ಅವಳೇನೋ ಖರ್ಚು ಮಾಡ್ಕೊಂಡಿದ್ದಾಳೆ ಅನ್ಸತ್ತೆ.
ಮತ್ತು ಫೈನಲಿ ನಾವು ನಮ್ಮ ಸರ್ ಹೇಳಿದರು, ನಮ್ಮದು ಹತ್ತು ಗಂಟೆ ಲಾಸ್ಟು, ಬರ್ರಿ ಹೋಗೋಣ ಅಂಥೇಳಿ ಕರ್ಕೊಂಡು ಬಂದರು.
ಅದೇನು ಅಂತ ನಂಗೂ ಗೊತ್ತಿಲ್ಲ. ಆ ಥರ ಮಾತಾಡ್ಲಾ?
ಮತ್ತು ಫೈನಲಿ ನಾವು ಬಂದ್ವಿ. ಫೈನಲಿ ಕಾರಲ್ಲಿ ಹತ್ತು ಕಾಲಾಗಿತ್ತು. ನಾನು ಪಿ ಜಿಗೆ ಬರ್ತಾ ಹತ್ತು ಕಾಲಾಯಿತು. ಓಕೆ ಫ್ರೆಂಡ್ಸ್, ನಾ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.